ಈ ಕಡೆ arsikere, J C ಪುರ. ಇಲ್ಲಿಂದ arsikere ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಜೆ ಸಿ ಪುರ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈ ಹೆಬ್ಬಾಕ್ಲಿಂದ ಪಾರ್ಕಿಂಗ್ ಸ್ಥಳಕ್ಕೆ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಮೂರುವರೆ ಕಿಲೋಮೀಟ್ರ್ ಆದಮೇಲೆ ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕಾಗತ್ತೆ. Hassan district, arsikere taluk, ಬೆ ಶ್ರೀ ಬೆಟ್ಟದ ಸಿದ್ದೇಶ್ವರ ದೇವಸ್ಥಾನ ಇದು ಹೆಬ್ಬಾಕ್ಲು. ಇಲ್ಲಿಂದ ಮೂರುವರೆ ಕಿಲೋಮೀಟ್ರು ಪಾರ್ಕಿಂಗ್ ಸ್ಥಳ ಆಗುತ್ತೆ. ಅಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಒಂದು ಬೆಟ್ಟ ಹತ್ತಿ ಇಳಿದು ಮತ್ತಿನ್ನೊಂದು ಬೆಟ್ಟ ಹತ್ತಬೇಕಾಗತ್ತೆ, ದೇವಸ್ಥಾನ ಸಿಗುತ್ತೆ. ಇದು ಪಾರ್ಕಿಂಗ್. ಇದು ಗಾಡಿ ನಿಲ್ಸೋದಕ್ಕೆ ವ್ಯವಸ್ಥೆಗೆ ಸಿ ಸಿ ಟಿ ವಿನೂ ಇದೆ. ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ. ಇದು ಪಾರ್ಕಿಂಗ್. ಇವಳು ನನ್ನ ಹೆಂಡತಿ. ಶ್ರೀ ಹಿರೇಕಲ್ ಬೆಟ್ಟ ಸಿದ್ದೇಶ್ವರ ದೇವಸ್ಥಾನಕ್ಕೆ ನಮ್ಮ ಪಯಣ. ಕಾಲಕ್ರಪ ಕಾಲಕ್ರಪ.
ಅಯ್ಯೋ,
ಈಗ ಈ ಬೆಟ್ಟ ಕಾಣ್ತೈತಲ್ಲ ಇದು, ಹಿಂಗತ್ತಿ ಇಳಿದು.
ಹುಲ್ಲು ಕಿತ್ಕೊಂಡ್ ಬಂದ.
ಈ ಬಸವಣ್ಣಂಗೆ ಅದು ಬೆಟ್ಟ ಹತ್ಬೇಕಾದ್ರೆ ಹುಲ್ಲಾಗಿ ಹುಲ್ಲಾಕಿ ಹೋಗ್ತಾರೆ.
ಕಪ್ಪು ಊರ್ಗಡ್ಡಿ ಬೆಳೆದಂದ್ರೆ ಮಾಡಿ ಬರಲ್ಲ ಅಂತ.
ಮಲ್ಗೋದೆಲ್ಲ ಶಕ್ತಿ ಕೊಡ್ಬ.
ನಾವು ಬಂದಾಗ ಇವತ್ತು ಬೆಟ್ಟ ಹುಡ್ಕೊಂಡು ಹತ್ತಿರ್ಲಿಲ್ಲ, ಎಲ್ಲೆಲ್ಲ ತಿರ್ಕೊಂಡು ಹೋಗ್ತಿದ್ವು ಒಂದು ವರ್ಷ. ಓ, ಇನ್ನು ಇವ್ನು ಈ ಬೆಟ್ಟ ಹತ್ತಿ ಕೆಳಿ ಕೆಳೆದು ಮತ್ತೆ ಹತ್ಬೇಕು.
ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಈಗಲೂ ಕಾಡಿ ಜಾಸ್ತಿ ಇದೆ ಅಂತ ಪ್ರದೇಶಕ್ಕೆ ಈ ಟೈಪು ಕಿಚ್ಚಾಡ್ಕೊಂಡು ಮುಂಚೆಯಿಂದನೂ ಹೋಗ್ತೀವಿ. ನಮ್ಮ ಅಣ್ಣನೂ ಅದಕ್ಕೆ ಕಿಚ್ಚಾಡ್ತಾ ಇದ್ದಾನೆ. ಇಲ್ಲಿ ಬಸವಣ್ಣಂಗೆ ಹುಲ್ಲಾಕಿವಲ್ಲ, ಹಳೆ ವಿಗ್ರಹ ಇದು. ಈಗ ಅದನ್ನ ಪಕ್ಕದಲ್ಲಿ ಇನ್ನೊಂದು ಬಸವಣ್ಣ ಮಾಡಿಟ್ಟಿದ್ದಾರೆ. ಮುಂಚೆ ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದೇ ಬಸವಣ್ಣಂಗೆ ಹುಲ್ಲಾಕ್ ಹೋಗ್ತಾ ಇದ್ವು. ಈಗ ಹೊಸದಾಗಿ ಇನ್ನೊಂದು ಬಸವಣ್ಣನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ದಿನಸಿ ತರಕಾರಿ ವಸ್ತುಗಳನ್ನ ಎಲ್ಲರ ಬ್ಯಾಗಲ್ಲೂ ತಗೊಂಡೋಗ್ತಾ ಇದೀವಿ. ಮೇಲ್ಗಡೆ ಪಾತ್ರೆ ಮತ್ತು ಅಡುಗೆ ಮಾಡ್ಕೊಳ್ಳೋಕ್ಕೆ ಗ್ಯಾಸ್ ಸ್ಟವ್, ಗ್ಯಾಸು ವ್ಯವಸ್ಥೆ ಇರುತ್ತೆ. ಮೇಲೆ ಒಂದು ಚಿಕ್ಕದೊಂದು ಅಂಗಡಿನೂ ಇದೆ. ರೇಷನ್ನು ಮತ್ತು ತರಕಾರಿ ನಮ್ಗೇನೇನು ಮಾಡ್ಕೊಬೇಕು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡು ಎಲ್ಲರ ಕೈಲಿ ಬ್ಯಾಗ್ಗಳಲ್ಲೂ ರೇಷನ್ ವಸ್ತುಗಳಿದ್ದಾವೆ.
ರಾಜಂಟಿ ಹುಷಾರ್. ಬಂದು
ಮತ್ತು ಬಟ್ಟೆ ಮತ್ತು ರೇಷನ್ಸು.
ಇದೇ ಅಂತ ಹೋದ.
ಹೋಗ್ಬೇಕಾದ್ರೆ ಸ್ವಲ್ಪ ಲಗೇಜ್ ಜಾಸ್ತಿ ಇರುತ್ತೆ, ಬರ್ಬೇಕಾದ್ರೆ ಕಮ್ಮಿ ಆಗುತ್ತೆ.
ಹ್ಞೂ, ಮತ್ತೆ
ಇದೊಂದು ಬೆಟ್ಟ ಮೇಕತ್ತಿ ಟಾಪಿಗೆ ಬಂದು ಮತ್ತೆ ಡೌನ್ಗೆ ಇಳಿಬೇಕಾಗುತ್ತೆ. ಡೌನ್ಗೆ ಇಳಿದು ಮತ್ತೆ ಹತ್ತಬೇಕಾಗುತ್ತೆ.
ಬ್ಯಾಗ್ ಯಾವ್ದು ಇಟ್ಕೊಂಡೈತೆ?
ಹಿಂದೆಲ್ಲ ಮಾರ್ಕಿತ್ತು ಜೋಡ್ಗಂಬ ಅಂತ, ಎಲೆಕ್ಟ್ರಿಕ್ ಬೋರ್ಡು ಪೋಲ್ಗಳು ಎರಡೆರಡಿದ್ವು, ಜೋಡ್ಗಂಬ ಅಂತ ಕರೆಯವು.
ಏಯ್ ನಡಿಯಾ, ಓಹೋ ಕೊಡಂಟಿ ಇಲ್ಲಿ ಆಂಟಿ ಮೇಂಟೈನ್ ಮಾಡಿ ಕೊಡಿಲಿ, ಹಾಕ್ತೀವಿ ಯಾರಿಗಾರು. ಮಕ್ಳಿಗೆ ಕೂಡ ಯಾವಾರ ಇಟ್ಕೊಂಬತ್ತೆ.
ಅಮ್ಮ, ಒಂದ್ ಚೂರು ಕುಡೀರಿ,
ಸ್ವಲ್ಪ ಕುಡೀರಿ ಎಲ್ಲ.
ದೇವಸ್ಥಾನ ಕಾಣಿಸ್ತಾ ಐತೆ ಅಂದರೆ ಅರ್ಧ ಬಂದಿದ್ದೀವಿ ಅಂತ. ಈಗ ಹತ್ತಿದ್ದೀವಿ, ಮತ್ತೆ ಇಳಿದು ಮತ್ತೆ ಹತ್ತಬೇಕು.
ಸ್ವಲ್ಪ ಸ್ವಲ್ಪ ಎಲ್ಲಾರು ಕೊಡ್ರಿ.
ಅಲ್ಲಿರೋ ಬೆಟ್ಟ ದೇವಸ್ಥಾನ ಟಚ್ ಆಗಬೇಕು ಅಂದರೆ ಈಗ ಒಂದು ಬೆಟ್ಟ ಟಾಪಲ್ಲಿದ್ದೀವಿ, ಮತ್ತೆ ಇಳಿದು ನೆಕ್ಸ್ಟ್ ಹತ್ತಿರ ದೇವಸ್ಥಾನ ಸಿಗುತ್ತೆ. ಹತ್ತಿರಲಿಲ್ಲ.
ಇವತ್ತು ಬಿಸಿನೀರು ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಅಲ್ಲ, ಮಲೆನಾಡು ಕಂಡಂಗೆ ಕಾಣತ್ತಮ್ಮ.
ಕಾಣುತ್ತಲ್ಲ
ಮತ್ತೆ ಇಳಿಯಕ್ಕೆ ಸ್ಟಾರ್ಟ್ ಆಗುತ್ತಲ್ವ?
ಹ್ಞೂ, ಇಲ್ಲ ಇಲ್ಲ, ಹಂಗೆ ಮಳೆ ಬಂದಿಲ್ಲ ಅದಕ್ಕೆ.
ಮಜ್ಜಿಗೆಲ್ಲ ಹರಿತಾಯ್ತಾ?
ಮಳೆ ಅಷ್ಟೊಂದೆಲ್ಲ ಬಂದಿಲ್ಲ. ಹೋದ ಸಲ ಸ್ವಲ್ಪ ಬೇಗ ಬಂತು ಮಳೆ ಅಲ್ವಾ?
ಹ್ಞೂ, ಅಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇಪ್ಪತ್ತೆಂಟಕ್ಕೇನೆ ಎಂಟ್ರಿ ಅಂತವ್ರೆ ಮಾನ್ಸೂನು.
ಮಾತ್ರಲ್ಲ, ಈಗ ಒಂದು ಎರಡು ಸಲ ಬಂತಲ್ಲ, ಸ್ವಲ್ಪ ತಣ್ಣಗಾಯ್ತು
ಹಾಂ,
ಇಲ್ಲಿಂದ ಮತ್ತೆ ಇಳಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ನೋಡ್ರಿ. ಇದು ಇಳಿದ್ಬಿಟ್ಟು ಹತ್ತಿರ ಸಿಕ್ಕುತ್ತೆ ಶ್ರುತಿ. ಇಳಿದ್ಬಿಟ್ಟು
ಅದು ಬೆಟ್ಟ, ಅದು ಒಂದು ಬೆಟ್ಟ ಹತ್ತಿದ್ದೀವಿ ಈಗ. ಇಲ್ಲಿ ಎಲೆಕ್ಟ್ರಿಕ್ದು ಜೋಡ್ಗಂಬ ಐತಲ್ಲಿ, ಜೋಡ್ಗಂಬಕ್ಕೆ ಬಂದು ಒಂದು ಬೆಟ್ಟ ಹತ್ತೀವಿ ಅಂತ. ಇಲ್ಲಿಂದ ಇನ್ನು ಇಳಿಯಕ್ಕೆ ಸ್ಟಾರ್ಟ್ ಆಗ್ತೀವಿ. ಈ ಬೆಟ್ಟ ಇಳಿದು ನೆಕ್ಸ್ಟ್ ಬೆಟ್ಟ ಹತ್ತಿರ ದೇವಸ್ಥಾನಕ್ಕೆ ಸೇರ್ತೀವಿ. ಆ ಕಡೆಯಿಂದ ಬರ್ಬೇಕಾರಪ್ಪು, ಈ ಬೆಟ್ಟದ ಟಾಪು, ಮತ್ತೆ ಇಳಿಬೇಕಾಗತ್ತೆ. ಒಳ್ಳೆ ಮಲೆನಾಡು ಸೀನರಿ, ಹಸಿರು ಜಾಸ್ತಿ ಐತೆ.
ಈ ಪೈಪ್ಲೈನು ಮೇಲೆ ಬೆಟ್ಟಕ್ಕೆ ಹೋಗಿರೋದು ಬಳಸಿಕೆ ಮತ್ತು ಕುಡಿಯೋ ನೀರು ವ್ಯವಸ್ಥೆಗೋಸ್ಕರ ಕೆಳಗಡೆಯಿಂದ ಬೆಟ್ಟಕ್ಕೆ ನೀರು ಪಂಪ್ ಮಾಡೋ ಪೈಪ್ಲೈನ್ ಲೈನ್ ಇದು. ಇದು ವಿಡಿಯೋ ಸ್ಟಾರ್ಟಿಂಗಿಂದನೂ ಮಧ್ಯ ಮಧ್ಯದಲ್ಲಿ ರೋಡಿಗೆ ಕಾಣಿಸ್ತಾನೆ ಇರುತ್ತೆ.
ಬೆಟ್ಟ ಇಲ್ಲಿಂದ ಸ್ವಲ್ಪ ಕಡ್ದಾಗ್ತಾ ಹೋಗುತ್ತೆ. ಈ ಟೈಪು ಕಾಡ್ಗಲ್ನ ಕಟ್ ಮಾಡಿ ಅಲ್ಲಲ್ಲಿ ಹಾಕಿದ್ದಾರೆ ರೋಡು. ಇಲ್ಲೇ ಕಟ್ ಮಾಡಿ ಇಲ್ಲೇ ಹಾಕಿದ್ದಾರೆ. ಹೋಗ್ತಾ ಹೋಗ್ತಾ ಬೆಟ್ಟ ಕಡ್ದಾಗ ಹೋಗ್ತಾ ಇರುತ್ತೆ, ಸ್ವಲ್ಪ ಸುಸ್ತು ಆಗುತ್ತೆ.
ಹ್ಮ್ ಬೆಟ್ಟ ಅದೇ ಸರಿ.
ಅವ್ರು ಮಾಡ್ತಾರೆ ಸ್ಟೂಡೆಂಟ್ ಅಂತ ಕೂಡಿ ನೋಡವ ಅಲ್ಲಿ ತಿಪ್ಲಲ್ಲಿದ್ದ
ಇನ್ನೇನು ದೇವಸ್ಥಾನ ಹತ್ರ ಬಂತು ಅಂದಾಗ ಟೈಪ್ ಇದೆ. ಇನ್ನೇನೊಂದು ಇನ್ನೂರು ಮೀಟ್ರ್ ಐತೆ ಅಂದಾಗ ಮಳೆ ಹುಡುಕ್ತೈತೆ. ಮಲೆನಾಡು ಫೀಲಿಂಗ್ ಐತೆ. ಸ್ವಲ್ಪ ಕಡ್ದು
ನಮ್ಮಮ್ಮ ಹತ್ತಿದ್ದೆ ದೊಡ್ಡ ವಿಷಯ.
ಹ್ಞೂ ಏ ಇಳೀತ್ ಬಾರ. ಜೈ.
ಹೋಮ
ಅಕ್ಕ ನಾನು ಹೋಗ್ತೀನಿ.
ಬರ್ಲಿ ಬರ್ಲಿ, ನಿಧಾನಕ್ಕೆ ಬರ್ಲಿ.
ಅಕ್ಕ ತಡಿಯ.
ತನ್ವಿ ಆಗಿಲ್ವಾ?
ಇಲ್ಲ ಮೇಡಮ್.
ಎಷ್ಟು ತನಕ ಇರ್ತದೆ ಬಾ.
ಎಲ್ಲಿ? ಇಲ್ಲ ಆಯ್ತು ನಾವು. ಎಲ್ಲಿ?
ನಲವತ್ಮೂರಕ್ಕೆ ಮೂರು ನಾಲ್ಕು ನಾಲ್ಕು ಗಂಟೆ ಬಂದಿದ್ದೀವಿ.
ನಾಲ್ಕು ಗಂಟೆಯಲ್ಲಿ ನಾವು ಬೆಟ್ಟಕ್ಕೆ ಹೋದಾಗ ಈ ಟೈಪ್ ಕಾಣಿಸ್ತಿತ್ತು. ಆಪೋಸಿಟ್ ಬೆಟ್ಟ ಹಿಂಗೆ ಕಾಣ್ತಾ ಇತ್ತು. ಅದಾದಮೇಲೆ ಐದು ಇಪ್ಪತ್ತಕ್ಕೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಫುಲ್ ಅಟ್ಮಾಸ್ಫಿಯರ್ ಚೇಂಜ್ ಆಗ್ಬಿಡ್ತು ಒಂದೇ ಸತಿ.
ಚಿಕ್ಕಪ್ಪ
ಇದು ಮಳೆ ಬರೋಕ್ಕಿಂತ ಮುಂಚೆ ಇದು.
ಚಿಕ್ಕಪ್ಪ ಒಂದ್ ಬ್ಯಾಗ್ ಅಲ್ಲೇ ಇದೆ.
ರಾಜಿ ಅಭಿನಕ್ಕ ಶ್ರುತಿ ಏನಂತಾಳೆ, ಗೊತ್ತಿದ್ರು ಕರ್ಕ ಬಂದಿದೀಯಲ್ಲಮ್ಮ,
ಅಪ್ಪ ಒಂದ್ ಬ್ಯಾಗ್ ಇದ್ರೆ ಹೋಗ್ತಾರಪ್ಪ, ನನಗೆ ಎತ್ತಕ್ಕಾಗಲ್ಲ.
ಇಷ್ಟಂಗ್ ಕಡ್ದಂತ ಗೊತ್ತಿದ್ರು ಕರ್ಕ ಬಂದಿದೀಯ ಅಂತ.
ಅಲ್ಲ, ಒಂದೊಂದ್ಸಲ ಬಂದಲ್ಲ ಅಂತ. ಅದ್ನೇ ನಾನು ಹೇಳಿದ್ದು, ಅದಕ್ಕೆ ನಾನು ಹೇಳಿದ್ದು ಬಂದಿದ್ಯಾ ಅಂತ.
ಐದು ಇಪ್ಪತ್ತು ನಾವು ಬಂದಾಗ ಮಳೆ ಸ್ಟಾರ್ಟ್ ಆಗೋ ಮೂಮೆಂಟ್ ಇತ್ತು. ಬೆಟ್ಟ ಏನೂ ಕಾಣಿಸ್ತಾ ಇಲ್ಲ.
ನೀವು ಅಲ್ಲೇ ಹೋಗಿ ಕೊಟ್ಕೊಂಡ್ ಬಾ.
ಎಲ್ಲದಕ್ಕೂ ಬರೀ ಏನು
ಅದು ಎಷ್ಟು ಕೆಜಿ ಎಷ್ಟು ಕೆಜಿ ಅದು? ಅದು ಅಕ್ಕಿದು
ನಾಲ್ಕು
ಅಲ್ಲ, ಕವರಲ್ಲಿ ಇದ್ದಿದ್ದು ಎಷ್ಟು?
ನಾಲ್ಕು ನಾಲ್ಕು ಎರಡು ಎರಡು ಪ್ಯಾಕೆಟ್ ಇದಾವೆ, ನಾಲ್ಕು ನಾಲ್ಕು.
ಮತ್ತೀಗ ಅದು ಮೂರು ಕೆಜಿ ಮೇಲೆ ಹಾಕಿದ್ದು.
ಏನ್ ಮಾಡಿದ್ರು ರಾತ್ರಿ?
ಅಡುಗೆ ರೆಡಿ ಆಗ್ತಾ ಇದೆ.
ತೆಗಿಯಮ್ಮ, ಇಲ್ಲ
ಲೋಟ್ಗಳೆಲ್ಲ ತೊಳಿಬೇಕನೆ.
ದೇವಸ್ಥಾನಕ್ಕೆ ಬಂದವರಿಗೆ ಪಾತ್ರೆಗಳು, ಭಕ್ತಾದಿಗಳು ಬಂದಾಗ ಪಾತ್ರೆಗಳು.
ಇಲ್ಲೇ ಇದೆ, ಇಲ್ಲಿ ಪೂರ್ವಿ ಅಂತ ಹಬ್ಬ.
Very good.
ಇನ್ನು ಯಾರು ಬಂದಿಲ್ಲ ಅಲ್ಲಿ.
ಬರ್ತಾರೆ ಬರ್ತಾರೆ, ಎಲ್ಲ ಬರ್ತಾರೆ.
ಇದು ಮೇಲೆ ಖಾಲಿ ಇದೆಯಲ್ಲ, ರೂಮ್ಗಳೆಲ್ಲ ಖಾಲಿ ಇದೆ. ಅದು ಮೇಲ್ಗಡೆ ಅವರು
ಹಾಂ ಹಾಂ
ಮಿಕ್ಕಿಯಲ್ಲಿ ಇದೇ ತಗೊಂಬರಕ
ಏನೋ ಸ್ಟಿಕ್ಕ.
ಮೇಲೆ ಯಾತ್ರಾರ್ಥಿಗಳು ಭಕ್ತಾದಿಗಳು ಉಳ್ಕೊಳ್ಳೋಕೆ ರೂಮ್ಗಳಿದಾವೆ ಅಲ್ಲಿ.